ಮಾಡ್ತಾ ಅಷ್ಟು ಇದನ್ನು.
ನಮಸ್ಕಾರ ಕರ್ನಾಟಕ. ಇವತ್ತು ಬಂದಿರೋ ಜಾಗ ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು, ಆದರೆ ಬಂದಿರೋ ವ್ಯಕ್ತಿ ತುಂಬ ಜನಕ್ಕೆ ಗೊತ್ತು. ಚಿಕ್ಕ ವಯಸ್ಸಿಂದ ಇವರ ಪದ್ಯ ವಚನಗಳನ್ನ ಓದ್ಕೊಂಡೇ ಬಂದಿದ್ದೀವಿ. ಆದರೆ ಇವರ ಪದ್ಯಗಳು ಬರೀ ಏನಕ್ಕೆ ಅಂದರೆ ಬರೀ ಪರೀಕ್ಷೆಗೆ ಮೀಸಲು ಅನ್ನೋ ಲೆವೆಲ್ಲಿಗೆ ನಾವು ಓದಿದ್ದೀವಿ ಅಷ್ಟೇ. ಇವರ ಜೀವನ ಹೇಗಿತ್ತು, ಜೀವನ ಹೇಗೆ ನಡೆಸ್ತಿದ್ರು, ಹೇಗೆ ಹುಟ್ಟಿದ್ರು, ಅಥವಾ ಇವರು ಹುಟ್ಟು ಹುಟ್ಟೂರೆಲ್ಲಿ, ಇವರ ಸಾವು, ಪ್ರತಿಯೊಂದನ್ನು ನಾನಿವತ್ತು ಎಕ್ಸ್ಪ್ಲೇನ್ ಮಾಡೋಣ ಅಂತಲೇ ನಿಮ್ಮನ್ನ ಮಾಸೂರು ಅನ್ನೋ ಗ್ರಾಮಕ್ಕೆ ಕರ್ಕೊಂಬಂದಿದ್ದೀನಿ. ಇಲ್ಲಿ ಆ, ನಾವು ಒಂದು ಫೋನ್ ಮಾಡಿದ್ವಿ ಅಷ್ಟೇ, ಬನ್ನಿ ಮಾಹಿತಿ ಕೊಡ್ತೀವಿ ನೀವು ಅದ್ರ ಬಗ್ಗೆ ಅಂತ ಹೇಳಿ ನಮಗೆ ಮಾಹಿತಿ ಕೊಡೋಕ್ಕೆ ಮಂಜುನಾಥ್ ಅಂತ ಒಬ್ರು, ಮಂಜುನಾಥ್ ಅಲ್ವಾ ಸರ್, ಮಂಜುನಾಥ್ ಅಂತ ಒಬ್ರು ಸಿಕ್ಕಿದ್ದಾರೆ. ಅವ್ರ ಬಗ್ಗೆ ಒಂದು ಸಣ್ಣ ಪರಿಚಯ ಅಷ್ಟೇ.
ನಮ್ಮ ಹೆಸರು ಮಂಜುನಾಥ್ ಹೊನ್ನಾಳಿ ಅಂತೇಳಿ. ನಾವು ಸರ್ವಜ್ಞ ಫೌಂಡೇಶನಲ್ಲಿ ಸೋಷಿಯಲ್ ವರ್ಕರ್ ಆಗಿ ವರ್ಕ್ ಮಾಡ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ. ಇವಾಗ ನೀವು ನೋಡ್ತಾ ಇರೋ ಪ್ರತಿಮೆ ತ್ರಿಪದಿ ಬ್ರಹ್ಮ ವರಕವಿ ಸರ್ವಜ್ಞ ಅವರ ಪ್ರತಿಮೆ. ಸರ್ವಜ್ಞನ ಮಾಸೂರು ಗ್ರಾಮದಲ್ಲಿದೆ, ಹಾವೇರಿ ಜಿಲ್ಲೆಯ ರಟ್ಟೀಹಳ್ಳಿ ತಾಲೂಕಿನಲ್ಲಿ. ಈ ಪ್ರತಿಮೆಯನ್ನ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಎರಡ್ ಸಾವಿರದ ಆರರಲ್ಲಿ ಒಂದು ಪ್ರತಿಮೆಯನ್ನ ಸ್ಥಾಪನೆ ಮಾಡಲಾಗಿದೆ.
ಸರ್ವಜ್ಞ ಸಂಸ್ಕೃತದಲ್ಲಿ ಎಲ್ಲವನ್ನೂ ತಿಳಿದವ ಎನ್ನಲಾಗುತ್ತದೆ. ಸರ್ವಜ್ಞ ಜನಿಸಿದ್ದು ಇಂದಿನ ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕು ಅಂಬಲೂರ ಮಾಸೂರು. ಇದು ಈಗ ಸರ್ವಜ್ಞನ ಮಾಸೂರು ಎಂದೇ ಪ್ರಸಿದ್ಧಿ ಪಡೆದಿದೆ. ಅವನ ಹೆತ್ತಮ್ಮ ಕುಂಬಾರ ಮಾಳೆ. ಪ್ರೀತಿಯಿಂದ ನಾಮಕರಣ ಮಾಡಿದ ಹೆಸರು ಪುಷ್ಪದತ್ತ. ಸಾಕುತಾಯಿ ಮಲ್ಲಕ್ಕ, ತಂದೆ ಬಸವರಸ. ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕು ಮಾಸೂರಿನಲ್ಲಿ ವಾಸವಾಗಿದ್ದ ಆರಾಧ್ಯ ಬ್ರಾಹ್ಮಣ ಬಸವರಸನು ಎಷ್ಟು ದಿನಗಳಾದರೂ ಮಕ್ಕಳಾಗದಿದ್ದಾಗ ಮಲ್ಲಮ್ಮನನ್ನು ಸಮಾಧಾನ ಮಾಡಿ ಪುತ್ರ ಸಂತಾನದ ವರ ಪಡೆಯಲು ಕಾಶಿ ಕ್ಷೇತ್ರಕ್ಕೆ ಹೊರಡುತ್ತಾನೆ. ಭಕ್ತಿಯಿಂದ ಸೇವೆ ಮಾಡಿದ ಬಸವರಸನಿಗೆ ಕಾಶಿ ವಿಶ್ವನಾಥನು ಕನಸಿನಲ್ಲಿ ಪ್ರತ್ಯಕ್ಷನಾಗಿ, ನಿನಗೆ ಪುತ್ ಪುತ್ರ ಪ್ರಾಪ್ತಿಯಾಗುವುದು, ಹುಟ್ಟುವ ಮಗನು ನನ್ನ ಪ್ರಸಾದದಿಂದ ಮಹಾಜ್ಞಾನಿಯಾಗುವನು ಎಂದು ಹೇಳಲು ಆನಂದಭರಿತನಾದ ಬಸವರಸನು ಪ್ರಾತಃ ಕಾಲದಲ್ಲಿ ಎದ್ದು ಪವಿತ್ರ ಗಂಗಾ ಸ್ನಾನ ಮಾಡಿ ವಿಶ್ವನಾಥನನ್ನು ಅರ್ಚಿಸಿ ಪ್ರಸಾದಗಳೊಂದಿಗೆ ತನ್ನ ಗ್ರಾಮದ ಹಾದಿ ಹಿಡಿದನು. ಹಗಲಿರುಳು ಪ್ರಯಾಣ ಮಾಡಿ ಅನೇಕ ಗ್ರಾಮಗಳಲ್ಲಿ ವಿಶ್ರಮಿಸಿ ದಾರಿಯಲ್ಲಿ ಸಿಕ್ಕ ಅಂಬಲೂರ ಎಂಬ ಗ್ರಾಮಕ್ಕೆ ಬರುವಾಗ ಭಯಂಕರ ಗುಡುಗು ಸಿಡಿಲುಗಳಿಂದ ಮಳೆ ಸುರಿಯುತ್ತಿತ್ತು. ಸಮೀಪದಲ್ಲಿದ್ದ ಕುಂಬಾರ ಶಾಲೆಯಲ್ಲಿ ಕುಂಬಾರ ಮಾಳಿ ಎಂಬುವಳ ಮನೆಯಲ್ಲಿ ವಸತಿ ಮಾಡಿದನು. ಕಾಲಧರ್ಮ ಸಂಯೋಗದಿಂದ ಮಾಳಿಯಲ್ಲಿ ವ್ಯಾಮೋಹಗೊಂಡ ಬಸವರಸನಿಗೆ ಕಾಮ ವಿಕಾರವಾಯಿತು. ಕಾಶಿಯಿಂದ ತಂದ ತೀರ್ಥ ಪ್ರಸಾದಗಳನ್ನು ಕೊಟ್ಟು ಅವಳ ಸಂಗ ಮಾಡಿದನು. ಒಂಬತ್ತು ತಿಂಗಳ ನಂತರ ಮಾಳಿ ದಿವ್ಯ ತೇಜಸ್ಸಿನ ಗಂಡು ಕೂಸಿಗೆ ಜನ್ಮವಿತ್ತಳು. ಪುಷ್ಪದತ್ತನೆಂದು ನಾಮಕರಣವೂ ಆಯಿತು. ಮುಂದೆ ಆ ಮಗುವೇ ಜಗತ್ತಿಗೆ ಸರ್ವಜ್ಞನೆಂದು ಪ್ರಸಿದ್ಧನಾದನು.
ಆಗ ತಾನು ಹುಟ್ಟಿದೆ ಅಂತೇಳಿ ಹೇಳ್ಕೊಂಡಿದ್ದಾನೆ. ಇವರ ವಚನಗಳು ಇಂದಿಗೂ ಕೂಡ ಪ್ರಸ್ತುತವಾಗಿ ಮನೆ ಮಾತಾಗಿದ್ದಾವೆ. ಇವರು ಜಗತ್ತಿಗೆ ದಾರ್ಶನಿಕರಾಗಿ ಒಂದು ವಚನಗಳನ್ನು ಕೊಟ್ಟಂತಹ ಪಿತಾಮಹರು. ಇವರ ವಚನಗಳನ್ನು ಉತ್ತಂಗಿ ಚೆನ್ನಪ್ಪನವರು ಸಂಗ್ರಹ ಮಾಡಿದ್ದಾರೆ.
ಊರಿನ ಮಧ್ಯಭಾಗದಲ್ಲಿ ನಿಮಗೆ ಸರ್ವಜ್ಞ ಅವರ ಒಂದು ಪ್ರತಿಮೆ ಕಂಡು ಕಂಡುಬರುತ್ತೆ. ಅದೇ ರೀತಿ ಸರ್ವಜ್ಞ ಅವರ ಸಮಾಧಿ ಕೂಡ ಇದೇ ಊರಲ್ಲಿದೆ. ಇದೇ ಊರಲ್ಲಿ ಒಂದು ಜಾಗದಲ್ಲಿ ಇಲ್ಲಿ ಪಕ್ಕದಲ್ಲಿ ಒಂದು ಕುಮದ್ವತಿ ನದಿ ಕೂಡ ಹರಿಯುತ್ತೆ. ಅದೇ ನದಿ ದಂಡೆ ಮೇಲೆ ಈ ಸರ್ವಜ್ಞ ಅವರ
ಐಕ್ಯ ಸ್ಥಳ.
ಒಂದು ಸಮಾಧಿ ಕೂಡ ಇಲ್ಲೇ ಇದೆ. ಯಾಕೆಂದ್ರೆ ಏನಕ್ಕೆ ಇದನ್ನ ಈ ವಿಡಿಯೋ ಮಾಡ್ತಿದ್ದೀನಿ ಅಂದ್ರೆ, ಸರ್ವಜ್ಞ ಅನ್ನೋ ಒಬ್ಬ ಕವಿ ಇವತ್ತು ಜನ ಓದಿಲ್ದೇ ಇರೋರ್ ಬಾಯಲ್ಲೂ ಒಂದು ಆಡು ಭಾಷೆ ಆಗಿದ್ದಾನೆ, ಓದಿದವ್ರ ಬಾಯಲ್ಲೂ ಕೂಡ ಒಂದು ವಚನಕಾರ ಆಗಿ ಮೂಡ್ ಬಂದಿದ್ದಾನೆ. ಬಟ್ ಅವನ ಬಗ್ಗೆ ಎಷ್ಟೋ ಎಷ್ಟೋ ಜನಗಳಿಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ ಮಾಹಿತಿ. ನಾವೇನು ಅಂದ್ರೆ ಒಂದು ಎಕ್ಸಾಮ್ಗೆ ಅಥವಾ ಏನ್ ಬೇಕೋ ಅದನ್ನಷ್ಟೇ ಓದ್ಕೋತಿದೀವಿ. ಅವ್ನು ಹೇಗೆ ಹುಟ್ಟು ಬೆಳ್ದ, ಅವನ ಜೀವನ ಚರಿತ್ರೆ ಹೇಗಿತ್ತು, ಅವ್ನು ಹೇಗೆ ಸತ್ತ, ಅವ್ನು ಹೇಗೆ ಇಲ್ಲೇ ಐಕ್ಯ ಆದ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದೇ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಿರೋದು. ಕೊನೆವರೆಗೂ ವಿಡಿಯೋನ ನೋಡಿ, ಆದಷ್ಟು ಒಂದು ಸಣ್ಣ ಮಾಹಿತಿ ಆದ್ರೂ ನಿಮಗೆ ಸಿಗುತ್ತೆ ಅನ್ನೋ ನಂಬಿಕೆ ನನಗೆ ಖಂಡಿತ ಇದೆ. ಈಗೇನಿಲ್ಲಿ ನೋಡ್ತಿದ್ದೀರಾ, ಇದು ವರಕವಿ ಸರ್ವಜ್ಞನ ಸ್ಮಾರಕ ಐಕ್ಯ ಮಂಟಪ ಅಂತ. ಇಲ್ಲೇ ವರಕವಿ ಸರ್ವಜ್ಞನೂ ಐಕ್ಯ ಆಗಿರೋದು. ಇದು ಕುಮದ್ವತಿ ನದಿ. ಕುಮದ್ವತಿ ನದಿ ದಂಡೆ ಮೇಲೆ ಇಲ್ಲೇ ಅವರ ಸಮಾಧಿನ ನೀವು ನೋಡ್ಬೋದು.
ತಂದೆ ಪೂಜೆ ಮಾಡ್ತಕ್ಕಂಥ ದೇವಸ್ಥಾನ ಇದು.
ಇಲ್ಲಿ ಅವರ ತಂದೆಯವರು ಪೂಜೆ ಮಾಡ್ತಿದ್ರಂತೆ, ಬಸವರಸ.
ಬಸವರಸ ತಂದೆ ಬರ ಬಸವರಸ ಹಾಂ ಬಸವರಸ
ಅವರ ತಂದೆ ಬಸವರಸ ಅವರು ಇದೇ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಿದ್ರು ಅಂತ ಹೇಳಲಾಗುತ್ತೆ.
ಕಾಶಿ ವಿಶ್ವನಾಥನ ಪರಮ ಭಕ್ತ
ಇನ್ನು ಹೆಚ್ಚಿನ ಮಾಹಿತಿನ ನಿಮಗೆ ನಮ್ಮ ಜೊತೆ ಗಣೇಶ್ ಅಂತ ಇದ್ದಾರೆ, ಮತ್ತೆ ನಾಗರಾಜಪ್ಪ ಅವರು, ನಾಗನಗೌಡರು ಅಂತ ಇದ್ದಾರೆ, ಮತ್ತೆ ಅದೇ ರೀತಿ ಮಂಜುನಾಥ್ ಅಂತಾನೂ ಇದ್ದಾರೆ.
ನಾಗನಗೌಡರು ನಾಗನಗೌಡರು.
ಇನ್ನು ಹೆಚ್ಚಿನ ಮಾಹಿತಿನ ಇವ್ರುಗಳು ಕೊಡ್ತಾ ಹೋಗ್ತಾರೆ. ಜ ನಾನು ನಿಮ್ಗೆ ಹಾಗೆ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಆದಷ್ಟು ಕಂಪ್ಲೀಟಾಗಿ ನೋಡಿ, ಯಾಕೆ ಅಂದರೆ ಇವತ್ತು ಎಷ್ಟೋ ಕವಿಗಳು ಎಷ್ಟೋ ಏನೋ ಮಾಡಿ ಏನೋ ಒಂದು ಬರೀ ಪುಸ್ತಕಕ್ಕೆ ಮಾತ್ರ ಅವರು ನಮಗೆ ಪ್ರೇರಣೆ ಆಗಬಾರ್ದು, ಯಾವುದೇ ಒಂದು ಆಗಬಾರ್ದು. ಏಕೆಂದರೆ ಇದನ್ನ ನೋಡದೆ ಇಲ್ಲಿ ಇನ್ನೂ ಇಂಪ್ರೂವ್ ಆಗೋ ಅಂಥದ್ದು ತುಂಬ ಇದೆ. ಸರ್ಕಾರ ಅದ್ರ ಬಗ್ಗೆ ಒಂದು ಕ್ರಮ ತಗೋಬೇಕು. ಇದು ನಮ್ಮ ಕಡೆಯಿಂದನೂ ಒಂದು ಕೋರಿಕೆ. ಕ್ರಮ ತಗೊಂಡ್ರೆ ನಮ್ಮ ಶಿಕಾರಿಪುರ ಅಥವಾ ಮಾಸೂರು ಈ ಕಡೆ ಎಲ್ಲ ನೀವು ಬೇರೆ ಬೇರೆ ಪ್ರೇಕ್ಷಣೀಯ ಸ್ಥಳಗಳನ್ನ ಮಾಡೋ ಅವಶ್ಯಕತೆ ಇಲ್ಲ, ಇರೋನೇ ಸರಿಯಾಗಿ ಮಾಡ್ಕೊಂಡೋದ್ರೆ ಸಾಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಚಾಲುಕ್ಯರ ಕಾಲದಲ್ಲೂ ಕಟ್ಟಿದ್ದು.
ಎಲ್ರಿಗೂ ನಮಸ್ಕಾರ. ನೀವೀಗ ನೋಡ್ತಾ ಇರೋದು ಕಾಶಿ ವಿಶ್ವನಾಥ ದೇವಸ್ಥಾನ. ಇದು ಮಾಸೂರಲ್ಲಿದೆ. ಇದನ್ನ ಸರ್ವಜ್ಞ ಅವರ ತಂದೆ ಮಾಸೂರ ಬಸವರಸ ಇವರು ಆರಾಧನೆ ಮಾಡ್ತಾ ಇದ್ರು. ಸರ್ವಜ್ಞ ತನ್ನ ಬಗ್ಗೆನೇ ತಾನು ತನ್ನ ವಚನದಲ್ಲಿ ಹೇಳಿಕೊಂಡಂತೆ ನಮಗೆ ಅವರ ವಚನಗಳಿಂದನೇ ನಮಗೆ ಅನೇಕ ಸಾಕ್ಷ್ಯಾಧಾರಗಳು ಕಂಡುಬರ್ತವೆ. ಹೇಗೆ ಅಂತಂದ್ರೆ, ಮಕ್ಕಳಿಲ್ಲವು ಎಂದು ಅಕ್ಕಮಲ್ಲಮ್ಮನು ದುಃಖವಂ ಬಸವರಸಗರುಪಲು ಕಾಶಿಯ ಮುಕ್ಕಣ್ಣನೊಲಿದ ಸರ್ವಜ್ಞ. ಈ ವಚನದಲ್ಲಿ ಹೇಳೋ ಪ್ರಕಾರ ಸರ್ವಜ್ಞ ಅವರ ತಾಯಿ ಮಲ್ಲಮ್ಮ. ಆ ಮಲ್ಲಮ್ಮ ಬಸವರಸನಿಗೆ ನನಗೆ ಮಕ್ಕಳಿಲ್ಲ ಅಂತೇಳಿ ತನ್ನ ಬೇಡ್ಕಂತಾಳೆ. ಬೇಡ್ಕಂದಾಗ ಅದಕ್ಕೆ ಕಾಶಿಯ ಮುಕ್ಕಣ್ಣ ಒಲಿದ ಅಂತೇಳಿ ತನ್ನ ವಚ ಈ ಹೊಸ ಮಾಸೂರ ಬಸವರಸ ಅಂತೇಳಿ ಕೂಡ ತನ್ನ ವಚನದಲ್ಲಿ ಹೇಳ್ಕೊಂತಾನೆ ಅಂತೇಳಿ. ಮಾಸೂರ ಬಸವರಸ ಕೂಶನೀಶನ ಕೇಳಿ ಕಾಶಿಯ ಅಭವನೋಳು ಪಡೆದ ವರವದುವೆ ಸೂಸಿತೆಂತನಲು ಸರ್ವಜ್ಞ. ಅಂದ್ರೆ ಮಾಸೂರ ಬಸವರಸ ತನ್ನ ತಂದೆ ಕಾಶಿಯ ಮುಕ್ಕಣ್ಣನಿಗೆ ವರವನ್ನ ಕೇಳಿದಾಗ ತಾನು ಹುಟ್ಟಿದೆ ಅಂತೇಳಿ ಸರ್ವ ಸರ್ವಜ್ಞ ತನ್ನ ವಚನದಲ್ಲಿ ಹೇಳ್ಕೊಂತಾನೆ. ಆಮೇಲೆ ಸರ್ವಜ್ಞ ತಂದೆ ಏನಾಗುತ್ತೆ, ಕಾಶಿಗೆ ಹೋಗಿ ವರವನ್ನ ಪಡ್ಕೊಂಡು ಬರುವಾಗ ದಾರಿಯಲ್ಲಿ ಕುಮದ್ವತಿ ನದಿ ತುಂಬಿ ಹರಿತಾ ಇರ್ತೈತೆ. ತುಂಬಿ ಹರಿಯುವಾಗ ಇಲ್ಲಿ ಊರುಗಳ ಹೊರಗಡೆ ಒಳಗಡೆ ಬರಲಿಕ್ಕೆ ಅವನಿಗೆ ದಾರಿ ಇರಂಗಿಲ್ಲ. ಅಲ್ಲಿ ಏನ್ ಮಾಡ್ತಾನಂದ್ರೆ ಅಲ್ಲೊಂದು ಅಂಬಲ ಅಂದ್ರೆ ಕುಂಬಾರ ಓಣಿ ಅಂತ ಇದೆ. ಅಲ್ಲಿ ಎಷ್ಟು ಕುಂಬಾರ ಮನೆಗಳಿದ್ವು, ಈಗಲೂ ಕೂಡ ಗ್ರಾಮ ಪಂಚಾಯತಿಯಲ್ಲಿ ಅದನ್ನ ಕುಂಬಾರ ಓಣಿ ಅಂತಾನೆ ಕರೀತಾರೆ. ಅಲ್ಲಿ ಒಬ್ಳು ಮಾಳಿ ಅಂತಕ್ಕಂಥ ಒಬ್ಬ ಒಬ್ಳ ಮನೆ, ಅವಳ ಮನೆಯಲ್ಲಿ ಅವನು ಆಶ್ರಯ ಪಡಿತಾನೆ.
ಹಾ, ಯಾರು?
ಮಳೆ ಬರ್ತಾ ಇರ್ತತಿ, ನದಿ ಕೂಡ.
ಬಸವರಸ ಅನ್ನೋ ವ್ಯಕ್ತಿ,
ಬಸವರಸ ಅನ್ನೋ ಅನ್ನುವ ಸರ್ವಜ್ಞನ ತಂದೆ.
ತಂದೆ.
ಆವಾಗ ಕಾ ಅಂದ್ರೆ ಬಸವರಸನ ತಾಯಿ ಅಕ್ಕ ಮಲ್ಲಮ್ಮ, ಅವನು ಹೋಗಿ ಆಶ್ರಯ ಪಡೆದು ಮಾಳಿ ಎನ್ನುವ ಕುಂಬಾರ ಒಬ್ಬ ಮಹಿಳೆಯ ಮನೆ ಮನೆಯಲ್ಲಿ ಆಶ್ರಯ ಪಡಿತಾನೆ.
ಹ್ಮ್
ಆವಾಗ ಏನಾಗುತ್ತೆ ಅಂದ್ರೆ ಅವರಿಬ್ಬರಲ್ಲಿ ಸಂಭೋಗ ಉಂಟಾಗಿ ಅವ ಅವರಿಬ್ಬರಿಗೂ ಜನಿಸಿದಂಥವನೇ ಸರ್ವಜ್ಞ. ಸೊ ಮತ್ತೆ ಮಾಳಿಗೆ ಮಾಳಿಗೆ ಜನಿಸಿದವನೇ ಸರ್ವಜ್ಞ.
ಬಸವರಸ ಮತ್ತೆ ಮಾಳಿಗೆ ಸರ್ವಜ್ಞ.
ಮತ್ತೆ ಮಾಸೂರಲ್ಲಿ ಸರ್ವಜ್ಞನ ತಂದೆ ಅವರು ಆರಾಧ್ಯ ಬ್ರಾಹ್ಮಣ ಆಗಿರು. ಅವರ ಬ್ರಾಹ್ಮಣರ ಓಣಿ ಈಗ ಇದೆ ನಮ್ಮೂರಲ್ಲಿ. ಮತ್ತೆ ಸರ್ವ ಸರ್ವಜ್ಞರ ತಾಯಿ ಕುಂಬಾರವಳು, ಕುಂಬಾರರ ಓಣಿ ಕೂಡ ನಮ್ಮ ಸರ್ವಜ್ಞನ ನಮ್ಮ ಮಾಸೂರಲ್ಲೇ ಕೂಡ ಇದೆ.
ಹ್ಮ್ ಹ್ಮ್
ಇವೆರಡೂ ನ್ಯಾಚುರಲ್ ಆಗಿ ನಮ್ಮೂರಲ್ಲಿ ಕಂಡುಬರ್ತವೆ.
ಹಾ
ಅಲ್ಲಿ ಒಂದು ಅರವಟ್ಟಿಗೆ ಅಥವಾ ಧರ್ಮಚ ಧರ್ಮಶಾಲೆ ಇದೆ, ಅದು ಕೂಡ ಗ್ರಾಮ ಪಂಚಾಯತಿಯಲ್ಲಿ ರೆಕಾರ್ಡ್ ಇದೆ.
ಹಾ
ಧರ್ಮಶಾಲೆಗೆ ಅಂಬಲ ಅಂತ ಕೂಡ ಕರೀತಾರೆ.
ಹಾ
ಸೊ ಅಂಬಲ ಅಂದ್ರೆ ಈ ಸರ್ವಜ್ಞ ತಾನು ಹುಟ್ಟಿದ್ದು ಅಂಬಲೂರಲ್ಲಿ ಅಂತ ಹೇಳ್ಕೊಂತಾನೆ.
ಹ್ಮ್ ಹ್ಮ್
ಅಂಬಲೂರೊಳಗೆ ಸವ ಕುಂಬಾರ ಶಾಲೆಯಲ್ಲಿ ಇಂಬಿನ ಕಳೆಯ ಮಾಳಿಯೋಳ್ ಬಸವರಸ ನಿಂಬಿಟ್ಟೆ ನನ್ನ ಸರ್ವಜ್ಞ ಅಂತ ತನ್ನ ವಚನದಲ್ಲಿ ಹೇಳ್ಕೊಂತಾನೆ.
ಹಾ
ಅಂದ್ರೆ ಅಂಬಲೂರು ಅಂತಕ್ಕದ್ದು ಇದು ಒಂದು ಕವಿಯ ವರ್ಣನೆ.
ಹ್ಮ್ ಹ್ಮ್
ಧರ್ಮಶಾಲೆಗೆ ಮತ್ತು ಇರ್ತಕ್ಕಂಥ ಒಂದು ಚಾವಡಿಗಳು ಇರ್ತಕ್ಕಂಥ ಪ್ರದೇಶಕ್ಕೆ
ಆ ಅಂದ್ರೆ ಅಂಬಲೂರು ಅಂದ್ರೇನ್ ಬೇರೆ ಊರು ಯಾವ್ದು ಅಲ್ಲ, ಆ, ಊರಿಲ್ಲ.
ಆ ಥರದ್ದು ಯಾವುದೇ ಊರಿದೆ ಅಂತೇಳಿ ರೆಕಾರ್ಡ್ ಇಲ್ಲ.
ಹಾ ಹಾ ಹಾ
ಕಂದಾಯ ಇಲ್ಲ, ಕಂದಾಯ ಗ್ರಾಮ ಅಂತೇಳಿ ಯಾವುದೇ ಹುಡುಕಿದ್ರೆ ಆ ಥರದ ಯಾವುದೇ ಊರುಗಳು ಸಿಗಂಗಿಲ್ಲ.
ಹಾ ಹಾ
ಅಂಬಲೂರು ಅಂತೇಳಿ ಹುಡುಕಿದ್ರೆ ಸಿಗೋದೇ ಏನಪ್ಪಾ ಅಂದ್ರೆ, ನಾವು ಡಿಕ್ಷನರಿ ತೆಗೆದು ಹುಡುಕಿದಾಗ ಅಂಬಲ ಅಂದ್ರೆ ಏನು ಅದರ ಅರ್ಥ ಚಾವಡಿ, ಧರ್ಮಶಾಲೆ ಅಂತ ಅರ್ಥ ಆಕತಿ.
ಹ್ಮ್ ಹ್ಮ್ ಹ್ಮ್
ಸೊ ಧರ್ಮಶಾಲೆಗಳು ಎಲ್ಲಿದೆ?
ಹ್ಮ್ ಹ್ಮ್
ಕುಂಬಾರಓಣಿಯಲ್ಲೇ ಇದೆ. ಹಲವಾರು ಪುಣ್ಯಕ್ಷೇತ್ರಗಳಿಗೆ, ಹಲವಾರು ದಾರ್ಶನಿಕರ ಬಳಿ ಹೋಗಿ ಜ್ಞಾನವನ್ನು ಪಡ್ಕೊತಾನೆ. ಈತ ಸಮಾಜದಲ್ಲಿ ಇರ್ತಕ್ಕಂಥ ಏನು ತಾನು ನೋಡಿರ್ತಕ್ಕಂಥ ಮೂಢನಂಬಿಕೆ ಇರ್ಬೋದು, ಅಥವಾ ಕಾಲಜ್ಞಾನ ಇರ್ಬೋದು, ಅಥವಾ ಏನು ಅವನು ಶ ಅನಿಷ್ಟ ಪದ್ಧತಿಗಳನ್ನು ನೋಡ್ತಾನೆ, ಅವುಗಳ ಬಗ್ಗೆ ಕಠೋರವಾಗಿ ಹೇಳ್ತಾನೆ. ಜನಕ್ಕೆ ಅರ್ಥ ಆಗೋ ರೀತಿಯಲ್ಲಿ ತನ್ನ ವಚನಗಳ ಮೂಲಕ, ಅದು ಮೂರೇ ಸಾಲಲ್ಲಿರ್ತಕ್ಕಂಥ ಒಂದು ವಚನದ ಮೂಲಕ ಈತ ಹೇಳ್ತಾನೆ.
ಮೂರೇ ಸಾಲುಗಳಲ್ಲಿ ಬರೀತಾರೆ.
ಈತನ ವಚನಗಳು ಯಾವ ಥರ ಅದಾವ ಅಂದ್ರೆ, ಆಡು ಮುಟ್ಟದ ಸೊಪ್ಪಿಲ್ಲ, ಸರ್ವಜ್ಞ ಹೇಳದ ವಚನವಿಲ್ಲ ಅಂತ ಹೇಳ್ತಾರೆ.
ಹೌದೌದು.
ಆ ರೀತಿಯಲ್ಲಿ ತನ್ನ ವಚನವನ್ನ ಸರ್ವಜ್ಞ ಹೇಳ್ತಾ ಬರ್ತಾನೆ. ಒಂದು ವಚನ ನಾವು ನೆನಪು ಮಾಡ್ಕೋಬೋದು, ಊರಿಂಗೆ ದಾರಿಯನ್ನು ಆರು ತೋರಿದರೇನು ಅಂತೇಳಿ ತನ್ನ ವಚನದಲ್ಲಿ ಹೇಳ್ತಾನೆ. ಅಂದ್ರೆ ಈ ಊರಿಗೆ ದಾರಿಯನ್ನು ಯಾರು ತೋರಿಸಿದ್ರೇನು, ನಾವು ಹೋಗಿ ಗುರಿ ಮುಟ್ಟೋದು ಮುಖ್ಯ, ಊರು ಮುಖ ಹುಟ್ಟೋದು ಮುಖ್ಯ ಅಂತ.
ನಾವು ಗುರಿ ಮುಟ್ಟೋದು ಮುಖ್ಯ ಆಗಿರುತ್ತೆ. ಹ್ಮ್
ಇನ್ನೊಂದು ಹೇಳ್ತಾನೆ, ಆನೆ ನೀರಾಟದಲ್ಲಿ ಮೀನ ಕಂಡು ಅಂಜು ಅಂಜುವುದೇ ಅಂತ ತನ್ನ ವಚನದಲ್ಲಿ ಹೇಳ್ತಾನೆ. ಅಂದ್ರೆ ಆನೆ ನೀರಾಟ ಆಡುವಾಗ ಒಂದ್ ಮೀನ್ ಕಂಡು ಹೆದರ್ತತ, ಆ ರೀತಿ ನೀವು ಹೆದರಬಾರ್ದು ತಮ್ಮ ಜೀವನದಲ್ಲಿ ನೀವು ಗುರಿ ಮುಟ್ಟೋದಕ್ಕೋಸ್ಕರ ಅಂತೇಳಿ ತನ್ನ ವಚನದಲ್ಲಿ ಹೇಳ್ತಾನೆ.
ಹೌದು. ಅಂದ್ರೆ ಅವನು ಮೂರು ಸಾಲುಗಳಲ್ಲಿ ಇಡೀ ಜೀವನಾಂಶಕ್ಕೆ ನಮ್ಗೆ ಏನೇನ್ ಬೇಕೋ ಅದನ್ನ ಹೇಳ್ಕೊಟ್ ಬರ್ತ ಹೇಳ್ಕೊಂಡ್ ಬರ್ತಿದ್ದಾನೆ.
ಜ ಹೇಳ್ತಾನೆ ಏನೇನ್ ಬೇಕು ಅನ್ನೋದನ್ನ ಸಾರ ಹೇಳ್ತಾನೆ. ಇನ್ನು ಜಾತಿ ಪದ್ಧತಿ ಬಗ್ಗೆ ಹೇಳ್ತಾನೆ. ಜಾತಿ ಈ ನನ್ನ ಮನೆಯ ಜ್ಯೋತಿ ತಾಹಿನವೇ ಅಂತೇಳಿ ತನ್ನ ವಚನದಲ್ಲಿ ಹೇಳ್ತಾನೆ. ಜಾತಿ ವಿಜಾತಿನ ಬೇಡ, ದೇವನೊಲಿದಾತನೇ ಜಾತಿ. ದೇವ್ರು ಯಾರಿಗೆ ಒಲಿತಾನೆ ಅದೇ ಒಂದ್ ಅವನ ಜಾತಿ ಅಂತೇಳಿ ಹೇಳ್ತಾನೆ.
ಜಾತಿ ಅದೇ ಒಂದ್ ಜಾತಿ, ಕರೆಕ್ಟ್.
ಆಮೇಲೆ ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿಯೊಂದೇ ರೀತಿರಲು ಕುಲಗೋತ್ರ ನಡುವೆ ಎತ್ತಣದು ಸರ್ವಜ್ಞ ಅಂತೇಳಿ.
ಹ್ಮ್
ಜಾತಿ ಬಗ್ಗೆ ಹಲವಾರು ಶರಣರು, ಬಸವಣ್ಣ ಇರ್ಬೋದು ಇರ್ಬೋದು ಕನಕದಾಸರು ಇರ್ಬೋದು, ಅವರು ಕುಲ ಕುಲ ಕುಲವೆಂದು ಹೊಡೆದಾಡುವ್ರಿ ಅಂತ ಅವ್ರು ಹೇಳ್ತಾರೆ. ಆಮೇಲೆ ಈ ರೀತಿ ಜಾತಿ ಬಗ್ಗೆ ಒಂದು ಖಂಡನೆ ಮಾಡಿದಿರ್ತಕ್ಕಂಥಲ್ಲಿ ಸರ್ವಜ್ಞ ಮೊದಲನೇ ಸ್ಥಾನದಲ್ಲಿ ನಿಲ್ತಾನೆ ಅಂತ ಹೇಳ್ಬೋದು.
ಹ್ಮ್
ಆಮೇಲೆ ಬೇರೆ ಬೇರೆ ರೀತಿ ಹೆಣ್ಮಕ್ಳ ಬಗ್ಗೆ ಇರ್ಬೋದು, ಆಮೇಲೆ ಸಮಾಜದಲ್ಲಿರ್ತಕ್ಕಂಥ ಬೇರೆ ಬೇರೆ ಅನಿಷ್ಟ ಪದ್ಧತಿಗಳ ಬಗ್ಗೆ ಇರ್ಬೋದು, ಹಲವಾರು ವಚನಗಳನ್ನು ನೀಡಿ ಈತ ಮನೆ ಮನೆ ಮಾತಾಗಿದ್ದಾನೆ.
ಹ್ಮ್
ಈ ಮನೆಯಲ್ಲಿ ನಾವು ಗಾದೆ ಮಾತುಗಳನ್ನು ಹೆಂಗೆ ಬಳಸ್ತೀವಿ ಹಾಗೆ ಸರ್ವಜ್ಞನ ವಚನಗಳನ್ನು ಕೂಡ ಬಳಸ್ತೀವಿ ಆಡು ಭಾಷೆಯಲ್ಲಿ.
ಹೌದು. ಒಂಥರ ಆಡು ಭಾಷೆಯಲ್ಲಿ ಬೆರ್ತೋಗ್ಬಿಟ್ಟಿದಾವೆ ಅವನ ಎಷ್ಟೋ ವಚನಗಳು.
ಎಷ್ಟೋ ರೀತಿ ಸಿನಿಮಾದಲ್ಲಿ ಡೈಲಾಗ್ಗಳಲ್ಲೂ ಕೂಡ ಸರ್ವಜ್ಞನ ವಚನಗಳು ಬಂದಿರೋದನ್ನ ನೋಡ್ತೀವಿ.
ಹೌದೌದು ಹೌದೌದು
ರಾಜ್ಕುಮಾರ್ ಒಂದು ಮೂವಿನಲ್ಲಿ ಹೇಳ್ತಾನೆ, ಇಚ್ಛೆಯನ್ನು ಅರಿತು ನಡೆಯುವ ಸತಿ ಇರಲೇ ವೆಚ್ಚಕ್ಕೆ ಹೊನ್ನಿರಲು ಅಂತೇಳಿ ಅವನ ವಚನವನ್ನ ಬಳಸ್ಕೊಂಡಿದ್ದಾರೆ.
ಹೌದು ಹೌದು
ಆಮೇಲೆ ಅವ್ರ ಹಾಡಲ್ಲಿ ಕವಿ ಸರ್ವಜ್ಞನ ಪದಗಳ ಅಂದ ಅಂತೇಳಿ ಕೂಡ ಬಳಸ್ಕೊಂಡಿದ್ದಾರೆ.
ಹೌದೌದು
ಈಗ ಇಡೀ ನಾಡಿಗೆ ಸರ್ವಜ್ಞ ಯಾರು ಪ್ರಚಾರ ಮಾಡಬೇಕಾಗಿಲ್ಲ, ತಾನೇ ಒಂದು ಪ್ರ ಪ್ರಸಿದ್ಧಿಯನ್ನ ಪಡ್ಕೊಂಡಂತ ವ್ಯಕ್ತಿ ಸರ್ವಜ್ಞ ಆಗಿದ್ದಾನೆ.
ಹೌದೌದು
ಇವ್ರು ಗೊತ್ತಿಲ್ಲ ಅನ್ನೋರು ಯಾರು ಇಲ್ಲ ಇವಾಗ, ಆ ಥರದ ಒಂದು ಪ್ರಸಿದ್ಧಿಯನ್ನು ಪಡ್ಕೊಂಡಿದ್ದಾರೆ.
ಹೌದು.
ಹಾಗೂ ಸರ್ವಜ್ಞ ಲಿಂಗದ ಗುಡಿಲೇಸು, ಇಲ್ಲಿ ಲಿಂಗದ ಗುಡಿ ಇದೆ, ಮತ್ತೆ ಗಂಗೆಯ ತಡಿಲೇಸು, ಲಿಂಗ ಇದೆ, ಗಂಗೆಯ ತಡಿ ಅಂದ್ರೆ ಇದೇ ಇದೆ.
ಹ್ಮ್ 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 ಇಲ್ಲೇ ಇದೆ. ಹ್ಮ್ ಹಾ
ತನ್ನ ವಚನದಲ್ಲಿ ಹೇಳ್ತಾನೆ, ಲಿಂಗದ ಗುಡಿಲೇಸು ಗಂಗೆಯ ತಡಿಲೇಸು ಲಿಂಗ ಸಂಗಿಗಳ ನುಡಿಲೇಸು ಅಂತೇಳಿ ಶರಣರ ಸಂಘವೇ ಲೇಸು ಸರ್ವಜ್ಞ ಅನ್ನೋ ತನ್ನ ವಚನದಲ್ಲಿ ಹೇಳಿರುವಂತೆ ಅವನು ಇಲ್ಲಿ ಆ ವಚನಕ್ಕೆ ತಕ್ಕನಾಗೆ ಅವರು ಇಲ್ಲಿ ಆಯ್ಕೆ ಆಗಿದ್ದಾರೆ.
ಹ್ಮ್ ಹ್ಮ್
ಅವರ ಸಮ ಸಮಾಧಿ ಸ್ಥಳವನ್ನ ನೀವು ನೋಡ್ಬೋದು. ಇದು ಮಾಸೂರಿನ ಮಾಸೂರಿನಲ್ಲಿದೆ, ರಟ್ಟಹಳ್ಳಿ ತಾಲೂಕು, ಹಾವೇರಿ ಜಿಲ್ಲೆ.
ಹ್ಮ್
ಇಲ್ಲಿ ಆಯ್ಕೆಯಾಗಿದ್ದಾರೆ. ಇವರ ವರಕವಿ ಸರ್ವಜ್ಞನ ಒಂದು ಸ್ಮಾರಕ ಐಕ್ಯ ಮಂಟಪವನ್ನ ನಮ್ಮ ಗ್ರಾಮ ಪಂಚಾಯತಿಯ ವತಿಯಿಂದ,
ಅಂದ್ರೆ ಇದು ಗ್ರಾಮ ಸರ್ಕಾರದಿಂದ ಆಗಿತ್ತಾ ಅಥವಾ ನೀವು ಗ್ರಾಮ ಪಂಚಾಯತಿಯಿಂದ ಮಾಡಿರೋದು ಸರ್?
ಗ್ರಾಮ ಪಂಚಾಯತಿಯಿಂದ ಇದು ತಾತ್ಕಾಲಿಕವಾಗಿ ನಿರ್ಮಾಣ ಮಾಡಿರೋದು.
ಇದು ತಾತ್ಕಾಲಿಕವಾಗಿ ಮಾಡಿರೋದಷ್ಟೇ. ಹ್ಮ್
ಇದು ಸರ್ವಜ್ಞ ಅಭಿವೃದ್ಧಿ ಪ್ರಾಧಿಕಾರ ಕೂಡ ರಚನೆ ಆಗಿದೆ.
ಹಾ ಹಾ
ಆ, ಇನ್ಮೇಲೆ ಸರ್ವಜ್ಞ ಇದು ಸರ್ವಜ್ಞ ಅಭಿವೃದ್ಧಿ ಪ್ರಾಧಿಕಾರದಿಂದ ಇಲ್ಲೊಂದು ಎರಡು ಎಕರೆ ಇದು ಸುತ್ತಲಿನ ಅಷ್ಟು ಜಮೀನೇನಿದೆ ಇದಿಷ್ಟನ್ನು ಖರೀದಿ ಮಾಡಿದ್ದಾರೆ.
ಹ್ಮ್ ಹಾ ಹಾ
ಇನ್ಮೇಲೆ ಅದು ಡೆವಲಪ್ಮೆಂಟ್ ಆಗಬೇಕಾಗಿದೆ. ಅದ್ರ ಬಗ್ಗೆ ನಾಗನಗೌಡರು ಮಾತಾಡ್ತಾರೆ.
ಅದೇ ಸರ್ವಜ್ಞನ ವಚನಗಳೇ ಹೇಳ್ತವೆ, ಅವನು ಹುಟ್ಟಿಂದ ಸಾಯೋವರೆಗೂ, ಮನುಷ್ಯ ಹುಟ್ಟಿಂದ ಸಾಯೋವರೆಗೂ ಏನೇನ್ ಕೊಡ ಏನೇನು ಕೊಡ್ಬೇಕು, ಏನೇನ್ ಮಾಡ್ಬೇಕು, ಏನೇನ್ ಪಾಲಿಸ್ಬೇಕು ಎಲ್ಲವನ್ನೂ ಹೇಳಿದಾನೆ. ಅದೇ ರೀತಿ ಅವನ ಅದೇ ಹೋರಾಟಗಳನ್ನ ಇಲ್ಲಿ ಸರ್ವಜ್ಞ ಅವ್ರನ್ನ ನಾನು ತೋರಿಸಿದೆ, ಅವ್ರ ಐಕ್ಯ ಆಗಿರೋದು ಇಲ್ಲಿ ಅಂತ. ಇದು ಗ್ರಾಮ ಪಂಚಾಯತಿಯಿಂದ ಒಂದು ಆ ಗ್ರಾಮ ಪಂಚಾಯತಿ ಪ್ರಾಧಿಕಾರದಿಂದ ಮಾಡಿರೋದಷ್ಟೇ. ಬಟ್ ಇದನ್ನ ಸರ್ಕಾರ ಇದ್ರ ಬಗ್ಗೆ ಒಂದು ಕ್ರಮ ತಗೋಬೇಕು. ಏಕೆಂದ್ರೆ ನಾವು ಎಷ್ಟೋ ಈ ಇತಿಹಾಸಗಳನ್ನ ಕೆದಕ್ತಾ ಹೋದಾಗೆ ನಮಗೆ ಸಿಗೋದು ಕೆಲವೊಂದು ಕತೆಗಳು ಸಿಗ್ತಾ ಹೋಗ್ತವೆ. ಆ ಕತೆಗಳಿಂದ ನಾವು ಅರ್ಥ ಮಾಡ್ಕೊಳೋದು ತುಂಬಾ ಇರುತ್ತೆ. ಅದನ್ನ ಅರ್ಥ ಮಾಡ್ಕೊಂಡು ಇವತ್ತು ಸರ್ವಜ್ಞ ಅನ್ನೋನು ಇಡೀ ಜಗತ್ತಿಗೆ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾನೆ. ಬಟ್ ಅವನಿಗೆ ನಾವೇನ್ ಕೊಡುಗೆ ಕೊಟ್ಟಿದೀವಿ ಅನ್ನೋಕ್ಕಿಂತ ಇಂಥ ಪ್ಲೇಸ್ಗಳನ್ನ ನಾವು ಇಂಪ್ರೂವ್ ಮಾಡಿದ್ರೆ ಅದಕ್ಕಿಂತ ದೊಡ್ಡದು ಬೇರೆ ಯಾವುದೂ ಇಲ್ಲ. ಯಾಕೆಂದ್ರೆ ಮುಂದಿನ ಜನ್ರೇಷನ್ ಹೇಗೆ ಬರ್ತಿದೆ ಅಂತ ನಮ್ಗೆ ಗೊತ್ತು. ಆ ಜನ್ರೇಷನ್ಗೆ ನಾವು ಏನಾದ್ರೂ ಒಂದು ಕೊಡುಗೆ ಕೊಡಬೇಕು ಅಂತ ಅಂದ್ರೆ ಇಂಥ ಪ್ಲೇಸ್ಗಳನ್ನ ನಾವು ಅಭಿವೃದ್ಧಿ ಮಾಡ್ತಾ ಹೋಗ್ಬೇಕು. ಇಂಥ ಪ್ಲೇಸ್ಗಳನ್ನ ಅಭಿವೃದ್ಧಿ ಮಾಡ್ತಾ ಹೋದಾಗ್ಲೇ ಹತ್ತು ಜನ ಇಲ್ಲಿಗೆ ನೋಡಕ್ ಬಂದಾಗ ಅದ್ರಲ್ಲಿ ಒಬ್ಬ ವ್ಯಕ್ತಿನಾದ್ರೂ ಈ ಪ್ಲೇಸ್ ಹೇಗ್ ಬಂತು ಅಂತ ಕೇಳ್ತಾನೆ. ಅವಾಗ ಆ ವ್ಯಕ್ತಿಗೆ ಅದನ್ನ ಆ ಪ್ಲೇಸ್ ಬಗ್ಗೆ ಪರಿಚಯ ಮಾಡಿಕೊಟ್ಟಾಗ ಸರ್ವಜ್ಞ ಯಾರು, ಹೇಗ್ ಬದುಕ್ತಿದ್ದ ಅನ್ನೋದು ಒಂದು ಗೊತ್ತಾಗುತ್ತೆ. ಆ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ತಿದೀವಿ. ಫುಲ್ ವಿಡಿಯೋ ನೋಡಿ ಆದಷ್ಟು. ಅದೇ ರೀತಿ ಹೋರಾಟಗಳು ನಡೆದಿದ್ದಾವೆ ಅಂತ ಹೇಳ್ತಾರೆ. ಆ ಹೋರಾಟಗಳನ್ನ ನಾಗನಗೌಡರು ಅಂತ ಇದ್ದಾರೆ, ಏನೇನ್ ನಡೆದಿದೆ ಅಂತ ನಮ್ಗೆ ಹೇಳ್ತಾರೆ.
ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ಇವತ್ತು ನೀವು ನೋಡ್ತಾ ಇರೋದು ಇದು ಹಾವೇರಿ ಜಿಲ್ಲೆಯ ರಟ್ಟಹಳ್ಳಿ ತಾಲೂಕಿನ ಸರ್ವಜ್ಞನ ಮಾಸೂರಂತೆ ಪ್ರಖ್ಯಾತಿಯಾಗಿರುವ ಈ ಕುಮದತಿ ನದಿ ದಡದಲ್ಲಿರ್ತಕ್ಕಂಥ ಐಕ್ಯ ಮಂಟಪ, ಐಕ್ಯ ಸ್ಥಳದಲ್ಲಿ. ಅದೇ ರೀತಿ ನಮ್ಮ ಸ್ನೇಹಿತರು ಈ ಶಿರಾಳಕೊಪ್ಪ ಚುರ್ಚುಟ್ಗುಂಡಿ ಅಂತ ಹೇಳಿ ಅವರು ರಾಜ್ಯಾದ್ಯಂತ ಹಲವು ಇಂಥ ಕ್ಷೇತ್ರಗಳನ್ನು ವಿಡಿಯೋ ಮಾಡಿ ಜನಕ್ಕೆ ಅಳಿಲು ಸೇವೆಯನ್ನು ತಮ್ಮ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಇವತ್ತು ಮಾಡ್ತಾ ಇದ್ದಾರೆ. ಅವ್ರಿಗೂ ಧನ್ಯವಾದಗಳು. ಈಗ ನೋಡ್ತಕ್ಕಂಥದ್ದು ಈ ಈ ಸ್ಥಳ ಈ ಸ್ಥಳ ಹೆಚ್ಚು ಕಮ್ಮಿ ಹಳ್ಳಪ್ಪ ಮಾಸ್ತರ್ ಅಂತ ಹೇಳಿದ್ದು ಇದ್ದು ನಮ್ಮಲ್ಲಿ ರಾಷ್ಟ್ರಪತಿ ಪ್ರಶಸ್ತಿ ಹಳ್ಳಪ್ಪ ಮಾಸ್ತರ್ ಬಹಳ ಹೋರಾಟ ಮಾಡ್ತಾ ಇದ್ರು. ಅವರು ಶಿಕ್ಷಕ ವೃತ್ತಿಯಲ್ಲಿ ರಾಷ್ಟ್ರಪತಿ ಪ್ರಶಸ್ತಿಯನ್ನು ಪಡೆದಿದ್ರು. ಸರ್ವಜ್ಞನ ಬಗ್ಗೆ, ಹುಟ್ಟು ಮತ್ತು ಸಾವುಗಳ ಬಗ್ಗೆ ಸಾಕಷ್ಟು ವಿಡಿಯೋ ಮತ್ತು ಸರ್ಕಾರದ ಮುಖಾಂತರ ಪತ್ರವನ್ನು ಮಾಡಿದರು. ಅವರು ಇನ್ನೂ ಅಭಿವೃದ್ಧಿ ಕಾಣಬೇಕಾಗಿತ್ತು. ಅವ್ರಿಗೆ ಪಾಪ ದೈವಾಧೀನರಾದರು. ಇದು ಯಾವ ರೀತಿ ಅಂದ್ರೆ ನಮ್ಮ ಮಾಸೂರಲ್ಲಿ ಹೆಚ್ಚು ಕಮ್ಮಿ ಹದಿನಾರು ವರ್ಷದಿಂದ ಈ ಸರ್ವಜ್ಞ ಪ್ರಾಧಿಕಾರಕ್ಕಾಗಿ ಹೋರಾಟನ ಹಲವಾರು ಹೋರಾಟಗಾರ ಮಾಡಿದ್ದಾರೆ. ಅವರು ಇವರು ಅಂತಲ್ಲ, ಮಾ ಸಾಕಷ್ಟು ಹಿರಿಯರು ಮತ್ತು ಊರಿನರು ಹೋರಾಟಗಾರರು ಸುತ್ತಲೂ ಎಲ್ಲರೂ ಮಾಡ್ಯಾರ. ಆದರೆ ಮಾನ್ಯ ಬಿ ಸಿ ಪಾಟೀಲರು ಪುತ್ಥಳಿಯನ್ನು ನಿರ್ಮಿಸಲು ಮಾಸೂರು ಮತ್ತು ಅಬ್ಲೂರಲ್ಲಿ ಎರಡು ಪುತ್ಥಳಿಯನ್ನು ನಿರ್ಮಿಸಲು ಪ್ರಯತ್ನ ಪಟ್ಟು ಅಂದ ಅಂದು ಕುಮಾರಸ್ವಾಮಿಯಿಂದ ಕುಮಾರಸ್ವಾಮಿ ಅವರು ಕಡೂರು ಗ್ರಾಮ ವಾಸ್ತವ್ಯಕ್ಕೆ ಬಂದಾಗ ಆ ಪುತ್ಥಳಿಯನ್ನು ಮಾಸೂರಿನ ಬಸ್ ಸ್ಟ್ಯಾಂಡಲ್ಲಿ ಅನಾವರಣ ಮಾಡಿದ್ ಬಿಟ್ಟರೆ ತಿರುಗಿ ಯಾವುದೂ ಪ್ರಾಧಿಕಾರ ಆಗಿ ಹದಿನಾರು ವರ್ಷ ಆದರೂ ಅದು ಯಾವ ರೀತಿ ಐತಿ ಅಂದ್ರೆ ಈಗಿನ ಇರ್ತಕ್ಕಂತಹ ಮುಖ್ಯಮಂತ್ರಿಗಳೇ ಅಂದು ವಿರೋಧ ಪಕ್ಷ ನಾಯಕರಿದ್ದಾಗ ನಮ್ಮ ಬಿ ಸಿ ಪಾಟೀಲರು ಆ ವಿರೋಧ ಪಕ್ಷದ ಧ್ವನಿ ಎತ್ತದ ಮುಖಾಂತರ ಅಂದು ಪ್ರಾಧಿಕಾರ ಸನ್ಮಾನ್ಯ ಮಾನ್ಯ ಯಡಿಯೂರಪ್ಪನ ಘೋಷಣೆ ಮಾಡಿದರು. ತದನಂತರ ಆರು ಐದು ಆರು ಜನ ಮುಖ್ಯಮಂತ್ರಿಗಳು ಬದಲಾವಣೆ ಆದರೆ ಯಾವುದೂ ಆಗಿಲ್ಲ. ಅದೇ ರೀತಿ ಈಗಿರ್ತಕ್ಕಂಥದ್ದು ವಿರೋಧ ಪಕ್ಷದ ನಾಯಕರಾಗಿ ಹೋರಾಟ ಮಾಡಿದ್ರು ಅವರೇ ಈ ಪ್ರಾಧಿಕಾರದ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರು ಅಧ್ಯಕ್ಷದರ. ಆದರೆ ಈ ಸ್ಥಳ ಈ ಸ್ಥಳ ಯಾವ ರೀತಿ ಇದೆ ಅಂದರೆ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಹೋರಾಟಗಾರರ ನಡುವೆ ಕಡತಕ್ಕೆ ಮಾತ್ರ ಸೀಮಿತ ಆಗಿದೆ. ಯಾವುದೇ ಕಡತಕ್ಕೆ ತೀ ಉತ್ತರನೂ ಇಲ್ಲ. ಗ್ರಾಮ ಪಂಚಾಯತಿ ಮುಖಾಂತರ ಹೋರಾಟ ಮಾಡಿದ್ರು ಯಾವುದೇ ಇಲ್ಲ, ಬರ್ತಾರ ನೋಡ್ತಾರ ಹೋಗ್ತಾರ. ಆದರೆ ಇತ್ತೀಚೆಗೆ ಕಳೆದ ಕೊನೆ ಟೈಮಲ್ಲಿ ಈ ಎರಡು ಎಕರೆ ಜಮೀನನ್ನು ನಾಲ್ ನಲವತ್ತೆರಡು ಲಕ್ಷ ರೂಪಾಯಿದಲ್ಲಿ ಸರ್ವಜ್ಞ ಪ್ರಾಧಿಕಾರದ ಹೆಸರಿಗೆ ಆಯುಕ್ತರು ಈಗ ಇದನ್ನು ಜಾಗ ಖರೀದಿ ಮಾಡಿದ್ದಾರೆ. ಇದನ್ನು ಬಿಟ್ಟರೆ ಯಾವುದೇ ಮಾಡಿಲ್ಲ. ಆದರೂ ಕನ್ನಡ ಈ ಹಾವೇರಿ ಜಿಲ್ಲೆಯಲ್ಲಿ ಸಂತರು ಶರಣರ ನಾಡು, ಅದು ಬಸವಣ್ಣವ್ರ ನಂತರ ಹನ್ನೆರಡನೇ ಶತಮಾನದ ನಂತರ ಹದಿನಾರನೇ ಶತಮಾನದಲ್ಲಿ ಜನಮಾನಸಕ್ಕೆ ತಲುಪ್ತಕ್ಕಂಥ ವಚನ ಮತ್ತು ಸಾಕಷ್ಟು ಅವರು ಕಾಲಜ್ಞಾನ ಇರ್ಬೋದು, ವಚನಗಳಲ್ಲಿ ಇವತ್ತು ಪಿ ಎಚ್ ಡಿ ಮಾಡ್ಬೋದು ಒಂದು ವಚನದಲ್ಲಿ, ಅಕ್ಕಿಯ ಬಗ್ಗೆ ಇರ್ಬೋದು, ಮುಂದಿನ ಭವಿಷ್ಯದ ಬಗ್ಗೆ, ಆಹಾರ ಎಲ್ಲದರ ಬಗ್ಗೆ ಅವ್ರ ಆಡು ಮುಟ್ಟದ ಸಪ್ತಿರ್ತಕ್ಕಂತಹ ಎಲ್ಲ ವಿಷಯದ ಬಗ್ಗೆ ಹೇಳಿದ್ದಾರೆ. ಆದರೆ ಸರ್ವಜ್ಞ ಎಲ್ಲರಿಗೂ ಗೊತ್ತು, ವಚನಗಳ ಮುಖಾಂತರ ಜನಮಾನಸದಲ್ಲಿದಾರ. ಆದ್ರೆ ಅವ್ರ ಸ್ಥಳ ಮತ್ತು ಈ ಸ್ಥಳ ಅಭಿವೃದ್ಧಿ ವಂಚಿತ ಆಗ್ತಕ್ಕಂಥದ್ದು, ಅದು ಪ್ರಾಧಿಕಾರ ಮಾಡಿ ಮುಖ್ಯಮಂತ್ರಿಗಳ ಅಧ್ಯಕ್ಷರಿದ್ರು ಇನ್ನೂ ಯಾವುದೇ ರೀತಿ ಇದು ಆಗ್ತಕ್ಕಂಥದ್ದು ನಮ್ಮೆಲ್ಲ ಕನ್ನಡಿಗರು ತಲೆ ತಗ್ಸಕ್ಕಂಥ ಪ್ರಯತ್ನ ಆಗೈತಿ. ಅದಕ್ಕೆ ಮುಂದಿನ ದಿನಗಳಲ್ಲಿ ಇದರ ಅಭಿವೃದ್ಧಿ ಮಾಡ್ತಕ್ಕಂಥ ಅಭಿವೃದ್ಧಿ ಮಾಡಿ ಸರ್ವಜ್ಞನ ಬೆಳಕನ್ನು ಮುಂದಿನ ಪೀಳಿಗೆ ಯುವ ಪೀಳಿಗೆಗೆ ಉಳಿಸ್ತಕ್ಕಂಥದ್ದು. ಆಮೇಲೆ ಮಾಸೂರಲ್ಲಿ ಸಾಕಷ್ಟು ಅವ್ರ ಕುರುಗಳದವು, ಅವ್ರ ತಂದೆ ಮೂರ್ತಿ ಐತಿ. ಇವತ್ತು ಸಾಕಷ್ಟು ಆದರೂ ಯಾರಿಗೂ ಇವತ್ತು ಇದರ ಅಭಿವೃದ್ಧಿ ಮಾಡ್ತಕ್ಕಂತಹ ಚಿಂತನೆಗಳು ಇವತ್ತು ಸ್ವಲ್ಪ ನಿಧಾನ ಆಗ್ತಾ ಇದೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಈ ಬಜೆಟ್ಟು ಅಥವಾ ಈ ಜಯಂತಿ ಏನು ಸರ್ಕಾರ ಆಚರಣೆ ಮಾಡ್ತತಿ, ಇದೇ ಮುಖ್ಯಮಂತ್ರಿಗಳು ಇವತ್ತು ಕೋಮ ಇವರಿದ್ದಾಗ ಮಾಡಿದ್ರು, ಸಿದ್ದರಾಮಯ್ಯ ಇದ್ದವು. ಕರ್ನಾಟಕ ರಾಜ್ಯಾದ್ಯಂತ ಸರ್ವಜ್ಞ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಏನು ಆದೇಶ ಮಾಡಿದ್ದಾರೆ. ಅದು
ಈಗ ಸಿದ್ದರಾಮಯ್ಯ ಅವರು ಕ- ಅದನ್ನ ಸರ್ವಜ್ಞ ಜಯಂತಿ ಮಾಡಿ ಅಂತ ಹೇಳಿ ಅವ್ರು.
ಇದಕ್ಕೆ ಅಧ್ಯಕ್ಷ ಪ್ರಾಧಿಕಾರ ಮಾ ಆಗಿದ್ದಾರೆ ಆಲ್ರೆಡಿ.
ಹಾ
ಸರ್ವಜ್ಞ ಜಯಂತಿನ ಸರ್ಕಾರನ ಆಚರಣೆ ಮಾಡ್ತಾ ಐತಿ ಪ ಫೆಬ್ರವರಿ ತಿಂಗಳಲ್ಲಿ, ಅದಕ್ಕಾಗಿ ಸೀಮಿತ ಆಗೈತಿ.
ಹಾ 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 ಹಾ
ಅದು ಪ್ರಾಧಿಕಾರ ಮಾಡಿ ಅದರ ಅಧ್ಯಕ್ಷರು ಮುಖ್ಯಮಂತ್ರಿಗಳು ಮತ್ತು ಇದ್ರ ಉಪ ಉಸ್ತುವಾರಿ ಮಿನಿಸ್ಟ್ರು ಎಲ್ಲರೂ ಒಂದು ಸದಸ್ಯ ಇರುತ್ತೆ.
ಅಂದ್ರೆ ಈಗ ಅಲ್ಲಿ ನಾವು ಸ- ಪ್ರತಿಮೆ ನೋಡಿದ್ವಿ ಅಲ್ವಾ, ಅವಾಗ ಬಂದ್ ಬಂದ್ ಬಂದಿದ್ರಲ್ಲ ಪ್ರತಿಮೆನ ಏನು ಅನಾವರಣಗೊಳ್ಸಕ್ಕೆಲ್ಲ ಬಂದಿದ್ರಲ್ಲ, ಹೌದಾ?
ಅದು ಪ್ರಾಧಿಕಾರ ಆಗ್ಲಿಕ್ಕಿಂತ ಮುಂಚೆ ರೀ ಅದು
ಆಮೇಲೆ ಏನ್ ಮತ್ತೆ ಬೇರೆ ಏನ್ ಯಾರು ಬಂದಿಲ್ಲ ಆತ ಯಾರು ಬಂದಿಲ್ಲ.
ಯಾ ಯಾವುದು ಬಂದಿಲ್ಲ. ಅದು ವಿಧಾನಸಭೆಯಲ್ಲಿ ನಮ್ಮ ನಮ್ಮ ಶಾಸಕರಿರ್ತಕ್ಕಂಥ ಬಿ ಸಿ ಪಾಟೀಲ್ರು ಇವತ್ತು ಹೋರಾಟ ಮಾಡಿ ಅದನ್ನು ಪ್ರಾಧಿಕಾರ ಮಾಡಿದರು.
ಹ್ಮ್ ಹ್ಮ್ ಹಾ ಹಾ
ತದನಂತರ ಅವ್ರ ಕ ಕೊನೆ ಇದರಲ್ಲಿ ಏನಾಗಲಿಲ್ಲ. ಅದಕ್ಕೆ ಈಗ ಇರ್ತಕ್ಕಂಥವ್ರು ಮಾನ್ಯ ಕೋ ನಮ್ಮ ನಮ್ಮ ತಾಲೂಕಿನ ಜನಪ್ರಿಯ ಶಾ ಶಾಸಕರಂತ ಯು ವಿ ಬಣಕಾರ್ ಅದಾರ.
ಹ್ಮ್ ಹ್ಮ್
ಆಮೇಲೆ ಈ ಸರ್ಕಾರ ಅದೇ ರೀತಿ ಅವ್ರಿಗೆ ಉತ್ತಮ ವಾತಾವರಣ ಐತಿ. ಯಾಕಂದ್ರೆ ಸರ್ಕಾರ ನಮ್ಮಲ್ಲಿ ಈ ಭಾಳ ವರ್ಷ ಹೆಂಗಿತ್ತು ಅಂದ್ರೆ ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥ ಎಮ್ ಎಲ್ ಎ ಆರಿಸ್ತಿದ್ರು.
ಹಾ ಹಾ ಹಾ
ಅದು ಸುದೈವ ಹೋದ ಸಲ ಚೇಂಜ್ ಆಗಿತ್ತು. ಅದು ಈ ರೀತಿ ಈ ಈಗ ಬಿ ಬಿ ಬಣಕಾರಿಗೂ ಒಲ್ದು ಬಂದೈತಿ. ಸರ್ಕಾರನೂ ಐತಿ, ಪೂರಕ ವಾತಾವರಣ ಐತಿ. ಇದನ್ನ ಇಚ್ಛಾಶಕ್ತಿ ಮಾಡಿ ಅವರು ಈ ಪ್ರಾಧಿಕಾರನ ಪ್ರಾರಂಭ ಮಾಡಿ ಈ ನಾಡಿಗೆ ಪ ಸರ್ವಜ್ಞನ ಈ ಹೆಮ್ಮೆ ವಿಚಾರ ಅವ್ರಿಗೂ ಸಲ್ತತಿ.
ಹೌದು.
ಅದಕ್ಕೆ ತಾವು ಈ ಫೆಬ್ರವರಿ ಏನು ಬಜೆಟ್ ಬರ್ತೈತಿ ಅದ್ರೊಳಗನ ಜಯಂತಿ ಆಚರಣೆ ಮಾಡ್ತಕ್ಕಂಥ ಮುಂಚೆಯಲ್ಲಿ ಈ ಕನ್ನಡ ನಾಡಿಗೆ ಈ ಸರ್ವಜ್ಞನ ಸಾಕಷ್ಟು ಹೋರಾಟಗಾರದಾರ. ಕುಂಬಾರ ಜನಾಂಗದವರು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಿದರು. ಆಮೇಲೆ ಸಾಕಷ್ಟು ಕನ್ನಡ ಅಭಿಮಾನಿಗಳು ಮತ್ತು ಸರ್ವಜ್ಞನ ಅಭಿಮಾನಿಗಳಿಗೆ ನಿರಾಶೆಯಲ್ಲಿ ಇರ್ತಕ್ಕಂಥವ್ರಿಗೆ ಸರ್ವಜ್ಞನ ಆಶಾಭಾವನೆಯನ್ನು ಮುಂದಿನ ದಿನಗಳ ಬಜೆಟ್ನಲ್ಲಿ ಕೊಟ್ಟು ಕೊಡ್ತಕ್ಕಂತಹ ಈ ಸರ್ಕಾರ ಮತ್ತು ಜಿಲ್ಲಾಡಳಿತ ಕಾರ್ಯಪ್ರವೃತ್ತರಾಗಂತೇಳಿ ನನ್ನ
ಇಷ್ಟೊತ್ತನಕ ಏನ್ ಕೇಳ್ಪಟ್ರಿ, ಇದನ್ನ ಯಾರು ಅವರ ಮನೆಗೋಸ್ಕರ ಅಥವಾ ಅವರ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೋತಿಲ್ಲ, ಯಾವುದೋ ಒಂದು ಮುಂದಿನ ಭವಿಷ್ಯಕ್ಕೋಸ್ಕರ ಅವ್ರು ಅದನ್ನ ಕೇಳ್ತಿದ್ದಾರೆ. ಏಕೆಂದ್ರೆ ಇವತ್ತು ನಾವು ತುಂಬಾ ಓದ್ತಿದೀವಿ ಅವ್ರ ಬಗ್ಗೆ, ಬಟ್ ಏನು ಮಾಡ್ತಿಲ್ಲ. ಅದನ್ನ ನಾವು ಮುಂದಿನ ಭವಿಷ್ಯಕ್ಕೆ ಏನಾದ್ರೂ ಒಂದು ಕೊಡುಗೆ ಕೊಡ್ಬೇಕು ಅಂತ ಅಂದ್ರೆ ಇಂತಹ ವಿಷಯಗಳಲ್ಲಿ ಕೊಡ್ತಾ ಹೋಗ್ಬೇಕು. ಫೆಬ್ರವರಿಗೇನೋ ಸರ್ವಜ್ಞ ಅವ್ರ ಜಯಂತಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಆ ಜಯಂತಿಗೋಸ್ಕರನಾದ್ರೂ ಏನಾದ್ರೂ ಒಂದು ಕೊಡುಗೆ ರೀತಿ ಆದ್ರೂ ಇಲ್ಲಿನ ಒಂದು ಸ್ಥಳದ ಬಗ್ಗೆ ಒಂದು ಮಾಹಿತಿ ನಿಮ್ಗೆ ಗೊತ್ತಿರುತ್ತೆ. ನಿಮಗೆ ಗೊತ್ತಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡಲ್ಲ, ಗೊತ್ತಿರುತ್ತೆ. ಅದನ್ನ ಹೇಗೆ ಇಂಪ್ರೂವ್ ಮಾಡ್ಬೇಕು ಅನ್ನೋದು ನಿಮಗೆ ಗೊತ್ತಿರುತ್ತೆ. ಅದನ್ನ ಆ, ಅನುಷ್ಠಾನಕ್ಕೆ ತಗೊಬನ್ನಿ ಅಂತಾನೆ ಈ ವಿಡಿಯೋ ಮುಖಾಂತರ ಕೇಳ್ಕೊಳೋದು. ಇದರಲ್ಲಿ ಬೇರೆ ಯಾವುದು ನಮ್ಮ ಸ್ವಂತ ನಮ್ಮ ಸ್ವಂತಕ್ಕೆ ಅನುಕೂಲಗಳಿಗೆ ನಾವೇನು ಮಾಡ್ಕೋತಿಲ್ಲ. ಮುಂದಿನ ಒಂದು ಪೀಳಿಗೆಗೆ ಯಾವುದಕ್ಕೋ ಒಂದಕ್ಕೆ ಯೂಸ್ ಆಗುತ್ತೆ ಅನ್ನೋದಷ್ಟೇ. ಎಷ್ಟೋ ಜನ ಅದ್ರ ಬಗ್ಗೆ ತಿಳ್ಕೊಂತ ಹೋಗ್ತಾರೆ. ಏಕೆಂದ್ರೆ ನಾವು ಈ ಪೀಳಿಗೆನ ಬಿಟ್ ನಾವು ಈ ಜನ್ರೇಷನ್ ಇದನ್ನ ಬಿಟ್ರೆ ಮುಂದಿನ ಜನ್ರೇಷನ್ಗೆ ಸರ್ವಜ್ಞ ಅನ್ನೋದು ಯಾರು ಅನ್ನೋದೇ ಗೊತ್ತಿರಲ್ಲ ನನ್ನ ಪ್ರಕಾರ. ಅದಕ್ಕೆ ಈಗ ಹೇಳ್ತಿರೋದು, ಆದಷ್ಟು ಪರಿಚಯ ಮಾಡ್ಕೊಡಿ. ಇಲ್ಲದೆ ಇರೋದನ್ನ ಹುಡ್ಕೋಕ್ಕಿಂತ ಇರೋದ್ರಲ್ಲಿ ಹುಡ್ಕೋದು ಭಾರಿ ಯೂಸ್ ಅಂತ ನಾನು ಹೇಳ್ತೀನಿ. ಸರ್ವಜ್ಞನ ಸಮಾಧಿನ ಇಲ್ಲೇ ಏನಕ್ಕೆ ಮಾಡಿದ್ರಿ ಅಂದ್ರೆ ಇದು ನಿಮ್ಮ ಆಯ್ಕೆನಾ ಅಥವಾ ಇಲ್ಲೇ ಏನಾದ್ರೂ ಸಿಕ್ತಾ, ಇಲ್ಲೇ ಮಾಡಕ್ ಏನ್ ಕಾರಣ ಅಂತ ಸರ್ವಜ್ಞ ಸಮಾಧಿ?
ಈ ಸರ್ವ ಸರ್ವಜ್ಞನ ಸಮಾಧಿ ಇಲ್ಲೇ ಆಗ್ಬೇಕು ಅಂದರೆ ಸರ್ವಜ್ಞನ ಮಾ ಮಾಸೂರಲ್ಲಿ ಅವರ ಬಾಲ್ಯದ ಕಳೆದಂತಹ ಸಾಕಷ್ಟು ಈಗಾಗಲೇ ಡಿಪಾರ್ಟ್ ಮಾಡ್ತಕ್ಕಂತಹ ಆಕ್ಸ್ಫರ್ಡ್ ಯೂನಿವರ್ಸಿಟಿ, ಕೆಲವೊಂದು ಇಂಗ್ಲೀಷ್ ಕರ್ನಾಟಕ ಯೂನಿವರ್ಸಿಟಿ ಮತ್ತು ಉತ್ತಂಗಿ ಚೆನ್ನಪ್ಪರು ಸಾಕಷ್ಟು ಮೈಸೂರು ರಾಜರು ಎಲ್ಲ ಈಗ ಕೆಲವು ದಾಖಲೆಗಳನ್ನು ಇಂಟರ್ಪ್ರಿಟ್ ಮಾಡಿದ ಪ್ರಕಾರ ಅವನ ಬಾಲ್ಯನ ಮಾಸೂರು ಕುಂಬಾರ ಓಣಿಯಲ್ಲಿ ಕಳೆದಿದ್ರು, ಪೊಟರ್ ಸ್ಟ್ರೀಟಲ್ಲಿ ಇನ್ನು ಬೆಳೆದ ಅಂತ ಹೇಳ್ತಾರೆ. ಆಮೇಲೆ ಫಸ್ಟ್ ಈ ಪುಷ್ಪದತ್ತ ಅಂತ ಇತ್ತ ಒಂದು, ಆಮೇಲೆ ಸರ್ವಜ್ಞ ಅಂತ ಹೇಳಿ ಪುಷ್ಪದಂತ ಅಂತ ಇತ್ತು ಕೆಲವೊಂದು.
ಅವನ ಹೆಸರು ಪುಷ್ಪದತ್ತ ಅಂತ ಇತ್ತು ಸ್ಟಾರ್ಟಿಂಗ್. ಹಾ ಹಾ
ಆಮೇಲೆ ಈಗಾಗಲೇ ಕೆಲವೊಬ್ರು ದಂತಕಥೆಗಳು ಉತ್ತಂಗಿ ಚೆನ್ನಪ್ಪರು ಬರೆದಿರೋದು ಹೆಚ್ಚು ಕಮ್ಮಿ ಅವರು ಎರಡು ಸಾವಿರದ ನೂರು ವಚನಗಳನ್ನು ಸಂಗ್ರಹ ಮಾಡಿ ಇವತ್ತು ಉತ್ತಂಗಿ ಚೆನ್ನಪ್ಪರು ಈ ಕೊಡದೇ ಇದ್ದಿದ್ರೆ ಕನ್ನಡ ನಾಡಿಗೆ ಸರ್ವಜ್ಞನಿಗೆ ಇವತ್ತು ಸರ್ವಜ್ಞನ ವಚನಗಳೇ ಸಿಗ್ತಿರಲ್ಲ.
ಹಾ ಹ್ಮ್ ಹಾ ಅಂದ್ರೆ ಸರ್ವಜ್ಞನ ಜನ ವಚನಗಳನ್ನ ಪ್ರಚಾರದ ರೀತಿಯಲ್ಲಿ ಮಾಡಿದವರು ಉತ್ತಂಗಿ ಚೆನ್ನಪ್ಪನವರು.
ಆವತ್ತನೇ ಉತ್ತಂಗಿ ಚೆನ್ನಪ್ಪರು ಅದು ಅವರು ಸರ್ವಜ್ಞನ ಅದು ಅವ್ರಿಗೆ ಗೊತ್ತಿರಲ್ಲ.
ಓಕೆ. ಹಾ ಹಾ ಹಾ
ಅದು ಇಂಗ್ಲೀಷ್ ಅವತ್ತಿನ ಇಂಗ್ಲೀಷ್ ಆಳ್ವಿಕೆ ಒಳಗ ಉತ್ತಂಗಿಯವರಿಗೆ ಕೇಳಿದಾಗ ಈ ಸರ್ವಜ್ಞನ ವಚನಗಳು ಹೆಂಗೆ ಬಂದು ಅಂತ ಕೇಳಿದಾಗ ಅವ್ರಿಗೆ ಇದನ್ನ ರಿಸರ್ಚ್ ಮಾಡಕ್ಕೆ ಹೇಳಿದಾಗ ಅವ್ರ ತಾಳೆಗರಿಯನ್ನ ಎಲ್ಲ ಹುಡುಕ್ಯಾಡಿ ಆಮೇಲೆ ಅದರಲ್ಲಿ ಇರ್ತಕ್ಕಂತಹ ಪರಿಶೀಲನೆ ಮಾಡಕ್ ದರಾ ಬೇಂದ್ರೆ, ಪಾವಟೆ ಅವರು ಮತ್ತು ಅಂದಿನ ಆರ್ ಸಿ ಹಿರೇಮಠ ಅಂತ ಹೇಳಿ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಇವರೆಲ್ಲರ ಒಳಗೊಂಡು ಅವನ್ನೆಲ್ಲ ವಚನಗಳನ್ನು ಇದು ಮಾಡಿ ಅವನ್ನ ತೆಗೆದು ಸಂಶೋಧನೆ ಮಾಡಿ ಅವು ಯಾವ ರೀತಿ ಇರ್ತಾವಂದ್ರೆ ಸರ್ವಜ್ಞನ ವಚನಗಳು ಮೊದಲನೇ ಸಾಲ ಇಪ್ಪತ್ತು ಲಘು ಗುರು ಹಾಕಿದಾಗ ಹದಿನೇಳು ಹದಿಮೂರು ಬರ್ಬೇಕು.
ಹ್ಮ್ ಹಾ ಹ್ಮ್ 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 ಹಾ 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 ಓ ಅಂದ್ರೆ ಇದುವರೆಗೂ ನಮಗ್ ಗೊತ್ತಿದ್ದಿದ್ದು ತ್ರಿಪದಿಯಲ್ಲಿ ಬರೀತಾರೆ ಅಂತ, ಬಟ್ ಇದು ಲಘು ಗುರು ಇದ್ರ ಬಗ್ಗೆ ಗೊತ್ತಿರ್ಲಿಲ್ಲ.
ಆ ತನ್ನದೇ ಆದ ತ್ರಿಪದಿಗಳಿಗೆ ತನ್ನದೇ ಆದ ಒಂದು ಕನ್ನಡದಲ್ಲಿ ಛಂದಸ್ಸಿದೆ. ಹಾ ಇಲ್ಲ, ಅದು ಅದು ಕನ್ನಡದಲ್ಲೇ ಅದಕ್ಕೆ ತನ್ನದೇ ಆದ ಒಂದು ಅದಕ್ಕೆ ಛಂದಸ್ಸಿದೆ.
ಹಾ ಹ್ಮ್
ಅದು ನಾಗವರ್ಮ ಛಂದಸ್ಸಿನೊಳಗೆ ಬರ್ತಾವು ಎಲ್ಲವೂ ಉತ್ತಂಗಿ ಚನ ವಚನಗಳು ಸರ್ವಜ್ಞ ಅಲ್ಲ.
ಹಾ ಹ್ಮ್ ಹ್ಮ್ ಹಾ ಹಾ
ಆ ರೀತಿ ಪರಿಷ್ಕರಿಸಿ ಉತ್ತಂಗಿ ಚೆನ್ನಪ್ಪ ಅವರು ಎರಡ್ ಸಾವಿರದ ನೂರು ವಚನ ಇವತ್ತ ಕೊಡದೇ ಇದ್ದಿದ್ರ ಇವತ್ತು ಸರ್ವಜ್ಞನ ವಚನಗಳೇ ಇರ್ತಿದ್ದ.
ಹಾ
ಈ ಸರ್ವಜ್ಞನ ಇವತ್ತ ವಚನ ಉಳಿಬೇಕಂದ್ರ ಮಾನ್ಯ ಉತ್ತಂಗಿ ಚೆನ್ನಪ್ಪರವರು ಸಾಕಷ್ಟು ಕೆಲಸಗಳನ್ನ ಮಾಡಿದಾರ.
ಹ್ಮ್
ಅದೇ ರೀತಿ ಇಂಗ್ಲೀಷ್ನಲ್ಲಿ ಸಾಕಷ್ಟು ಥೀಸಸ್ಗಳು ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಅದಾವು. ಅದು ಮಾಸೂರು ಅಂಬ್ಲೂರು ಕುಮದ್ವತಿ ನಡಿ ನದಿ ದಡದಲ್ಲೇ ಅಂತ ಹೇಳಿ ಅದರಲ್ಲಿ ಒಂದು ಡಿಪಾರ್ಟ್ ಮಾಡಿದ್ದಾರೆ.
ಯಾವ್ದೋ ಒಂದು ವಚನದಲ್ಲಿ ಬರ್ದಿದ್ದಾರೆ.
ವಚನ ಅಲ್ರಿ, ಇದರ ಹಿಸ್ಟ್ರಿ ಇವುಗಳಲ್ಲಿ ಇಂಗ್ಲೀಷ್ ಥೀಸಸ್ ಮಾಡಿದ್ದಾರೆ ಸಾಕಷ್ಟು.
ಹಾ ಹಾ
ಈಗಾಗಲೇ ಸ್ಕಾಲರ್ಸ್ಗಳು ಸರ್ವಜ್ಞನ ಬಗ್ಗೆ ಸಾಕಷ್ಟು ಗುಜಲು ಗುಜಲು ಅದಾವು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಡೀಪಾಗಿ ಸ್ಟಡಿ ಮಾಡಿದಾಗ ಸೊನ್ನೆ ತೆಗೆದು ಇವತ್ತು ಅಬಲೂರು ಅಂತ ಹೇಳ್ತಾರ.
ಹ್ಮ್
ನಾವಿಲ್ಲಿ ಸೊನ್ನೆ ಇದ್ದು ಅಂಬ್ಲೂರು ಅಂತ ಹೇಳ್ತೇವೆ.
ಹ್ಮ್
ಅದೇನೇ ಇರಲಿ ಅದನ್ನು ಮಾಡಬೇಕಾಗಿದ್ದು ನಾವು ನಮ್ದು ಅಂತ ಬೀಳ್ತೇವೆ, ಅವ್ರವ್ರದ್ದು ಅಂತ ಕೇಳ್ತಾರ. ಇದು ಯಾರ್ದು ಬೇಕಾಗಿಲ್ಲ. ಸರ್ಕಾರ ಇವೆರಡನ್ನು ಇದು ಗೊಂದಲ ಇರ್ತಕ್ಕಂಥದ್ದನ್ನ ಮಾನ್ಯ ಶಾಸಕರು ಇವತ್ತು ಅದೇನರ ಇರಲಿ ಯಾವುದೂ ಅಸಾಧ್ಯವಾದದ್ದಲ್ಲ. ಇದನ್ನೊಂದು ಕೊನೆ ಕಾಣಿಸ್ತಾ ಕೊನೆ ಕಾಣಿಸಿ ಸರ್ವಜ್ಞನ ಜನಮಾನಸವನ್ನು ಇವತ್ತು ಬೆಳಕಿಗೆ ಚೆಲ್ತಕ್ಕಂಥ ನಡಿಲಿ ಅಂತ ಹೇಳಿ. ಆಮೇಲೆ ಇಲ್ಲೇ ಯಾಕೆ ಬಂತು ಅಂದ್ರೆ ಸರ್ವಜ್ಞನ ತಂದೆ ಶಿಲಾಮೂರ್ತಿ ಇಲ್ಲಿ ಸಿಕ್ಕಿರ್ತತಿ. ಇದನ್ನ ಆ ಮೂಲ ಶಿಲಾಮೂಲ ಸಿಕ್ಕ ಸಿಕ್ಕಾಗ ಇಲ್ಲಿ ಒಂದು ಸರ್ವಜ್ಞ ವಿದ್ಯಾಪೀಠ ಅಂತ ಇರ್ತೈತಿ. ಆ ಸ್ಕೂಲ್ನಲ್ಲಿ ಅದನ್ನು ಸಂರಕ್ಷಣೆ ಮಾಡಿರ್ತಾರ. ಅದ ನಂತರ ಸರ್ವಜ್ಞ ವಿದ್ಯಾಪೀಠ ಮೇಲ್ಗಡೆಗೆ ಹೋಯ್ತು, ಅಲ್ಲಿ ಇದರ ಸಂರಕ್ಷಣೆ ಮಾಡಿದ್ರು.
ಹ್ಮ್ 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 ಹ್ಮ್
ಇತ್ತೀಚೆಗೆ ಗ್ರಾಮ ಪಂಚಾಯತಿಗೆ ಮಾಸೂರಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಆ, ಈ ಸರ್ವಜ್ಞನ ಕುರುಗಳನ್ನು ಅಲ್ಲಿ ಇಟ್ಟಿದ್ದಾರೆ. ಆಮೇಲೆ ಇವತ್ತು ಹಿಂದಿನ ಆ, ಕಮಿಟಿಯವರು ಮತ್ತು ಈಗಿನ ಕಮಿಟಿಯವರು ಹದಿನಾಲ್ಕು ಹದಿನಾಲ್ಕನೇ ಹದ್ ಹದಿನೈದನೇ ಹಣಸ್ನಲ್ಲಿ ಇದನ್ನು ಉಳಿಸ್ತಕ್ಕಂತಹ ಸಣ್ಣ ಪ್ರಯತ್ನ ಮಾಡಿದ್ದಾರೆ.
ಸಮಸ್ತ ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವೀಗ ಇರತಕ್ಕಂಥ ಜಾಗ ಸರ್ವಜ್ಞನ ಐಕ್ಯ ಸ್ಥಳ, ಸರ್ವಜ್ಞನ ಸಮಾಧಿ. ಈ ಸರ್ವಜ್ಞನ ಸಮಾಧಿ ಇತ್ತೀಚಿನ ದಿನಗಳಲ್ಲಿ ಒಂದು ಸರ್ಕಾರ ಅಥವಾ ಇಲ್ಲಿನ ಊರಿನ ಜನರೆಲ್ಲ ಸೇರಿ ನಿರ್ಮಿಸಿರೋದು. ಮೊದಲು ಬರೀ ಇದು ಒಂದೇ ಬಿಳಿಯದೇನು ಕಾಣ್ತಿದೆ ಇಲ್ಲ, ಇದೊಂದು ಅಷ್ಟೇ ಇತ್ತು. ಎಷ್ಟೆಲ್ಲ ಹಾಳಾಯ್ತು. ಇತ್ತಿತ್ತಲಾಗೆಲ್ಲ ಡೆವಲಪ್ಮೆಂಟ್ ಸ್ವಲ್ಪ ಆಗ್ತಾ ಇದೆ ಅಷ್ಟೇ. ಅದಾಗೆ ಸರ್ವಜ್ಞನ ಒಂದು ಸಮಾಧಿಯು ಬಹಳಷ್ಟು ಜನಕ್ಕೆ ತಿಳಿದಿಲ್ಲ ಮಾಸೂರಲ್ಲಿ ಇದೆ ಅಂತ ಅಂದು. ಆದಷ್ಟು ಇದು ಒಂದು ಸರ್ಕಾರ ಈ ಸ್ಥಳದ ಅಭಿವೃದ್ಧಿ ಹಾಗೂ ಕೂಡಲ ಸಂಗಮದಂತೆ ಒಂದು ಅಭಿವೃದ್ಧಿ ಪಡೆದು ಸಮಸ್ತ ನಾಡಿನ ಜನತೆಗಾಗಲಿ ಮತ್ತು ಅಥವಾ ಸುತ್ತಮುತ್ತ ಇರತಕ್ಕಂಥ ಎಲ್ಲ ಸುತ್ತಮುತ್ತ ಎಲ್ಲ ಪ್ರದೇಶಗಳ ಜನರಿಗೂ ಸರ್ವಜ್ಞ ಇಲ್ಲಿ ಐಕ್ಯ ಮಂಟಪ ಹಾಗೂ ಸರ್ವಜ್ಞನ ಐತಿಹ್ಯ ಮತ್ತು ಸರ್ವಜ್ಞನ ವಿಚಾರಧಾರೆಗಳು ಮತ್ತು ಸರ್ವಜ್ಞನ ಒಂದು ಮನೋಭಾವನೆಯನ್ನು ಸಮಸ್ತ ಜನತೆಗೆ ತಿಳಿಬೇಕಂತ ನಮ್ಮೆಲ್ಲರ ಆಶಯ.
ಇದು ಸರ್ವಜ್ಞನ ಬಗ್ಗೆ ಒಂದು ಸಣ್ಣ ಮಾಹಿತಿ. ಸರ್ಕಾರ ಆದಷ್ಟು ಬೇಗ ಈ ಸ್ಥಳದ ಬಗ್ಗೆ ಒಂದು ಕ್ರಮ ತಗೊಳ್ಳಿ ಅನ್ನೋದು ನಮ್ಮೆಲ್ಲರ ಆಶಯ. ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೋಸ್ಕರ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ.